ಕರ್ನಾಟಕ ರಾಜ್ಯದಲ್ಲಿ
ಜಿ ಲಗು ಡೌನ್ ಮಾಡ್ಕೊಂಡು ಜಿ
ಮಂತ್ರಿಗಳು, ಮುಖ್ಯಮಂತ್ರಿಗಳು, ಶಾಸಕರು ಅಧ್ಯಯನಕ್ಕಾಗಿ ವಿದೇಶ ಪ್ರವಾಸ ಹೋಗ್ತಕ್ಕಂಥದ್ದು, ವಿದೇಶ ಮತ್ತು ರಾಜ್ಯಗಳಿಗೆ ಹೋಗ್ತಕ್ಕಂಥದ್ದು ಪರಿಪಾಠ. ಆದರೆ ಇವತ್ತಿನ ಟೂರ್ ಬಗ್ಗೆ ಭಾಳ ಚರ್ಚೆ ನಡೀತಾ ಇದೆ. ಮೊನ್ನೆ ವಿಧಾನಸಭೆ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಶಾಸಕರು ಸೇರಿದ್ವಿ. ನಾವು ಲಾಂಜ್ನಾಗ ಊಟ ಮಾಡೋ ಹೊತ್ನ್ಯಾಗ ವಿದೇಶಕ್ಕೆ ಹೋಗೋಣ ಅಂತ ಚರ್ಚೆ ಆಯಿತು. ಹೋಗ್ಬೇಕು ಅಂತ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಅದ ದೊಡ್ಡ ಸುದ್ದಿ ಆಗತ್ತು. ಅದಕ್ಕೆ ನಮ್ಮ ಎಲ್ಲ ಅಭಿವೃದ್ಧಿ ಕೆಲಸಗಳು ಅವು ಇವು ಅದಾವ ಅಂತ ತಿಳ್ಕೊಂಡು ಹೇಳಿ ನಾನು ವೈಯಕ್ತಿಕ ಇದರಿಂದ ನಾನು ಹೋಗೋದು ಕ್ಯಾನ್ಸಲ್ ಮಾಡೀನಿ.
ಜಿ ಕೆ
ಪಶುಸಂಗೋಪನೆ ಇಲಾಖೆಯ ಕೆಲವು ವ್ಯವಸ್ಥೆ ಅಲ್ಲಿ ಬೇರೆ ಬೇರೆ ರೀತಿಯಾಗಿದೆ, ಅದನ್ನು ಅಧ್ಯಯನ ಮಾಡೋಣ ಅಂತ ಕೆಲವು ಜನ ಹೇಳಿದರು. ಆಯಿತು ಅಂತ ಒಪ್ಪಣದ್ದು ಅಷ್ಟೇ. ಅದಿಷ್ಟು ಸುದ್ದಿ ಆಗತ್ತಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಅಲ್ಲ ಸರ್, ಈಗ ಹೋಗೋದೇನು ಭಾಳ ಅಲ್ಲ ಅಲ್ಲ ಈಗ
ಹಾಂ,
ಈಗ ಬಣ ಬಣ
ಈಗ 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 ಸದ್ಯ ಹೋಗೋದೇನಂತ ಅಷ್ಟು ಭಾಳ.
ಅಲ್ಲ, ಈಗಾಗಲೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೇರಿ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ತೀರ್ಮಾನ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ನೀವು ಯಾವ ಶಾಸಕರು ಮಾತನಾಡಬಾರ್ದು ಅಂತ ನಮ್ಗೆ ಹೇಳ್ಯಾರ ಹೈಕಮಾಂಡ್ ಕೂಡ. ಮತ್ತು ನಮ್ಮನ್ನೇನು ಕೇಳಿದ್ರೆ ನಾವೇನು ಉತ್ತರ ಹೇಳ್ಬೇಕೀಗ? ಎಲ್ಲ ಎಲ್ಲ ಯಾರು ಟಿಕೆಟ್ ಇಲ್ಲ, ನಮ್ಮ ನಾವು ಹಾಕೊಂಡು ಹೊಂಟೀವಿ. ಹಾಂ, ಎಲ್ಲಿ ಇಲ್ಲಿ ಈಗ ನಾವು ಹೋಗೋದಿಲ್ಲ.
ಕ್ಯಾನ್ಸಲ್ ಮಾಡ್ಕೊಂಡ್ರಿ ಏನು ಸರ್?
ಇಲ್ಲ, ಕ್ಯಾನ್ಸಲ್ ಏನು ಮಾಡಿಲ್ಲ, ಮತ್ತೆ ಮುಂದೆ ಹೋಗ್ತೇನೆ, ಈಗ ಹೋಗಲ್ಲ.
ಯಾ ಮತ್ತೆ ಯಾರು ಕೊಡುವಾರ ಮುಂದ್ರಿ, ಯಾವ ಟೀಮ್ನಾಗ ಹೋಗೋರಂತ?
ಹಾಂ, ನಾನು ನಾ ಕಾಂಗ್ರೆಸ್ ಟೀಮ್ ಕೂಡ
ಅಲ್ರಿ, ಎಲ್ಲಿ ಯಾವ ದೇಶಕ್ಕೆ ಹೋಗೋ ಯಾವ ದೇಶಕ್ಕೆ ಹೋಗೋರು?
ಮತ್ತೊಮ್ಮೆ ವಿಚಾರ ಮಾಡ್ತೀವಿ. ಎಲ್ಲ ಮೇಲೆಗಳು ಕೂತ್ಕೊಂಡು ಚರ್ಚೆ ಮಾಡಿ.
ಅಲ್ಲ, ಒಟ್ಟು ಎಷ್ಟು ಎಷ್ಟು ಮಂದಿ ಹೋಗೋ ಪ್ಲಾನ್ ಮಾಡಿದ್ದೀರಿ
ನೂರ ಮೂವತ್ತೆಂಟು ಜನ
ಸರ್? ಈಗ ಟೀಮ್ ಆಗ್ಯಾವಂತಲ್ಲ ನಿಮ್ಮಲ್ಲಿ ಏನೋ ಒಂದು Siddaramaiah team, D K she team, ಏನು ಸರ್ ಅದ?
ನಮ್ಮಲ್ಲಿ ಟೀಮ್ ಇಲ್ಲ, ಇಲ್ಲ ಕಾಂಗ್ರೆಸ್ ಬಣ ಒಂದೇ ಇರೋದು.
ಇನ್ನು ಎರಡು ಬಣ ಆಗ್ಯಾವ, ಒಂದು ಡಿ ಕೆ she ಬಣ, ಸಿದ್ದರಾಮಯ್ಯ ಬಣ.
ನೀವು ಸೃಷ್ಟಿ ಮಾಡತ್ತೀರಿ ಅದನ್ನು.
ಸರ್, ಈಗ ನವಲಗುಂದಾಗ ಸರ್,
ಈಗ ಹೈಕಮಾಂಡು ನಮ್ಮ ಎ I C S ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕ್ ಗಾಂಧಿ ಅವರು, ಸೋನಿಯಾ ಮೇಡಮ್ ಅವರು, ಸುರ್ಜೇವಾಲ್ ಅವರು, ಆಮೇಲೆ ವೇಣುಗೋಪಾಲ್ ಸಾಹೇಬ್ ಕೂತು ಚರ್ಚೆ ಮಾಡಿ ಏನಾದರೂ ಒಂದು ತೀರ್ಮಾನಕ್ಕೆ ಬರ್ತಾರೆ. ನಮ್ಗೆ ನಮ್ಮನ್ನ ಯಾಕೆ ಮಾತಾಡಕತ್ತೀರಿ, ಎಮ್ ಎಲ್ ಎಗಳಿಗೆ ಯಾಕೆ ಕೊಟ್ಟಿ ಮಾಡತ್ತೀರಿ ಅಂತ. ನಾವೆಲ್ಲ ಎಮ್ ಎಲ್ ಎಗಳು ಒಗ್ಗಟ್ಟಾಗಿದ್ದೀವಿ.
ಅಲ್ಲ, ಮೊನ್ನೆ ಸಿರುಗುಪ್ಪೆ ಶಕ್ತಿ ಪ್ರದರ್ಶನ ಮಾಡಿದ್ರಿ
ಅಲ್ಲಲ್ಲ, ಒಂದು ಹುಬ್ಬಳ್ಳಿಯಲ್ಲಿ ಪ್ರಸಾದ್ ಅಬ್ಬಯ್ಯವರು ಮತ್ತು ಜಮೀರ್ ಅಹ್ಮದ್ ಅವರ ನೇತೃತ್ವದಲ್ಲಿ ದೊಡ್ಡ ಕಾರ್ಯಕ್ರಮ ಆಗಿದೆ. ಮೊನ್ನೆ ನವಲಗುಂದ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಸಿರುಗುಪ್ಪಿಯಲ್ಲಿ ದೊಡ್ಡ ಕಾರ್ಯಕ್ರಮ ಆಗಿದೆ. ಅದಕ್ಕಿಂತ ಮೊದಲ ವಿಜಯನಗರದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡೀವಿ. ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಕರ್ನಾಟಕದಲ್ಲಿ. ಯಾರು ಬಿ ಜೆ ಪಿಯವರು ಏನೋ ಮಾತಾಡಲಿ, ಅವ್ರು ಹಂಗೆ ಹೇಳ್ತಾರೆ, ನೀವು ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ. ಅವ್ರು ಏನು ಮಾಡಿದವ್ರ ಕಡೆಯಿಂದ ಏನು ಮಾಡಿದ್ರೆ ನಾವೇ ಕೇಳಿಸ್ಕೋಬೇಕು.
ಸರ್.
ನಾವು ಅಭಿವೃದ್ಧಿ ಮಾಡಿ ತೋರಿಸ್ತೇವಲ್ಲ.
ಹೌದ್ರಿ ಸರ್, ಈಗ ಎಲ್ಲ ಸಮಾವೇಶ ಮಾಡಿದ್ರಿ, ಆದ್ರೆ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾ ಇಲ್ಲ ಅಂತ ಎಲ್ಲೋ
ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಅವ್ರ ಇಲಾಖೆದ ಅವರೇ ಅದನ್ನೆಲ್ಲ ಸೂಚನೆ ಕೊಟ್ಟಿದ್ದು. ಅವತ್ತು ವೇಣುಗೋಪಾಲ್ ಸಾಹೇಬರು ಕೇಳಕ್ಕೆ ನೀವು ಅರ್ಜೆಂಟ್ ಬರಬೇಕು ಅಂತ ಸೂಚನೆ ಬಂದಿದ್ದಕ್ಕೆ ನಾನು ಕೂಡ ಅವ್ರು ಎರಡು ಬಾರಿ ದೂರವಾಣಿ ಮೂಲಕ ಮಾತಾಡಿ ಅನಿವಾರ್ಯವಾಗಿ ಅಲ್ಲಿ ಹೋಗೋದು ಬಂತು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೋಗ್ಬೇಕಿತ್ತು. ಸರ್ ಎರಡಕ್ಕೂ ಇಬ್ಬರು ಹೋದ್ರೆ ಮತ್ತೆ ನನ್ನ ಗತಿ ಏನಂತಂದೇನ. ಅವಾಗ ಒಬ್ಬರು ಹೋಗಿ ಒಬ್ರು ಉಳಿದದ್ದು ಅಷ್ಟೇ. ಅದಕ್ಕೇನು ಅರ್ಥ ಬೇರೆದು ಕಲ್ಪಿಸ್ಬೇಕಾದದ್ದು ಅವಶ್ಯಕತೆ ಇಲ್ಲ.
ಸರಿ ಸರ್, ಈಗೇನು ಫಾರಿನ್ ಟೂರ್ ಕ್ಯಾನ್ಸಲ್ ಆಯ್ತು ಸರ್?
ಯಾರು ನಂದು ಕ್ಯಾನ್ಸಲ್ ಆಗಿದೆ, ಉಳ್ಕಿದವ್ರು ನನಗೆ ಗೊತ್ತಿಲ್ಲ.
ಬೇರೆಯವ್ರದ್ದು ಮತ್ತು ನೀವೇನೋ ಮಾತಾಡ್ಕೊಂಡಿದ್ದೀನಿ ಅಂದ್ರಲ್ಲ ಸರ್, ನೀವೆಲ್ಲರೂ ಮತ್ತೆ
ಏನು ಅಲ್ಲ, ಅಲ್ಲ ಗ್ರೂಪ್ ಟಿಕೆಟ್ ಮಾಡಿಸಿದ್ರಂತಲ್ಲ ಸರ್, ಗ್ರೂಪ್ ಟಿಕೆಟ್ ಮಾಡಿಸಿದ್ರಂತಲ್ಲ.
ಯಾರ್ದು
ಏ ವಾಟ್ಸಪ್ ಗ್ರೂಪ್ ಏನಾರು ಮಾಡಿದ್ರೇನು ಸರ್ ಫಾರಿನ್ ಟೂರ್ ಅಂತ?
ಹಿಂಗೆಲ್ಲ ಭಾಳ ಪ್ರಶ್ನೆ ಕೇಳಕತ್ತೀರಿ, ಉತ್ತರ ಹೇಳೋದು ಭಾಳ ಕಠಿಣ ಐತಿ. ನಮ್ಮನ್ನು ಜಾಸ್ತಿ ಕೇಳಕ್ಕೆ ಹೋಗ್ಬೇಡ್ರಿ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಸರ್ಕಾರ ಸಮರ್ಥವಾಗಿ ಮಾಡ್ತೀವಿ. ಎರಡು ಸಾವಿರ ಇಪ್ಪತ್ತೆಂಟಕ್ಕೂ ನಾವು ಬರ್ತೀವಿ. ಮತ್ತೆ ಬರ್ದು ಇಟ್ಕೋರಿ. ಇವತ್ತ ಕೋನರೆಡ್ಡಿ ಅವ್ರು ಏನು ಹೇಳ್ತಾರ ಅದ ಕರೆ.
Okay, thank you sir, thank you.
ಹಾಂ.